ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ಬಿಹಾರ ಚುನಾವಣೆ ಗದ್ದಲದಲ್ಲಿ Dharmasthala SIT ಕುರಿತಾಗಿ ಸುದ್ದಿಗಳನ್ನ ಅಥವಾ ಬೆಳವಣಿಗೆಗಳನ್ನ ನಾವು ಗಮನಿಸೋದು ಕಡಿಮೆ ಮಾಡಿದ್ದೀವಿ ಅನ್ಸುತ್ತೆ. ಯಾಕೆಂದ್ರೆ ಅಲ್ಲೊಂದು ದೊಡ್ಡ ಬೆಳವಣಿಗೆ ಆಗಿದೆ. ಕಳೆದ ವಾರನ ಹೇಳಿದ್ದೆ, ಹೋರಾಟಗಾರರೊಬ್ಬರು ರಾಜ್ಯಪಾಲರಿಗೆ ಪತ್ರವನ್ನ ದೂರಿನ ರೂಪದಲ್ಲಿ ಸಿದ್ಧವಾಗಿ ಇಟ್ಕೊಂಡಿದ್ದಾರೆ. ಏನಂದ್ರೆ SIT ಅಧಿಕಾರಿಗಳು ದೌರ್ಜನ್ಯ ನಡೆಸ್ತಿದ್ದಾರೆ ಅಂತ. ಆ ಸುದ್ದಿ ಮಾಡೋ ಸಂದರ್ಭದಲ್ಲಿ ಅವರ ಹೆಸರನ್ನ ಬಹಿರಂಗಪಡಿಸುವ ಅವಶ್ಯಕತೆ ಎದ್ದು ಕಾಣಲಿಲ್ಲ. ಯಾಕಂದ್ರೆ ಅವರಿಗೆ ಬೇರೆ ರೀತಿಯಾದಂತಹ ಗೋಪ್ಯತೆ ಇರಬೇಕಾಗಿತ್ತು. ಆದ್ರೆ ಈಗ ಅವರೇ ಮುಂದೆ ಬಂದು ಹೇಳಿದ್ದಾರೆ, ಎಸ್ ನಾನೇ ಅದು, ನಾನೇ ರಾಜ್ಯಪಾಲರಿಗೆ ಪತ್ರ ಕೊಟ್ಟಿರೋದು, ನನ್ನ ಮೇಲೇನೆ ಹಲ್ಲೆ ಆಗಿದ್ದು, SIT ಅಧಿಕಾರಿಗಳೇ ಹಲ್ಲೆ ಮಾಡಿಸಿದ್ದು ಅಂತ. ಯಾರ ವ್ಯಕ್ತಿ? ಸೌಜನ್ಯ ಪರ ಹೋರಾಟಗಾರ ಜಯಂತ್ ಟಿ ಅನ್ನುವಂಥವ್ರು. ಅವರು ಮೊದಲಿಂದಲೂ ಸಹ ಸೌಜನ್ಯ ಪರ ಹೋರಾಟದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಸಾಕ್ಷಿಯಾಗಿ ನಿಲ್ಲೋದಕ್ಕೂ ಅವರು ಸಿದ್ಧವಾಗಿದ್ದಾರೆ. ಅವರು ಈಗ ಒಂದು ದೂರನ್ನ ರಾಜ್ಯಪಾಲರಿಗೆ ಕೊಟ್ಟಿದ್ದಾರೆ. ನನ್ನ ಮೇಲೆ SIT ಅವರು ಹಲ್ಲೆ ಮಾಡಿಸಿದರು, ವಿಚಾರಣೆ ಹೆಸರಿನಲ್ಲಿ ನನ್ನನ್ನು ಕರೆಸಿದ್ರು. ಕರೆಸಿದ ಸಂದರ್ಭದಲ್ಲಿ ಅಲ್ಲಿ ನೋಡಿದ್ರೆ ಚಿನ್ನಯ್ಯ ಅರಬೆತ್ತಲೆ ಇದ್ದ, ಟಾಪಲ್ಲಿ ಏನೂ ಇರಲಿಲ್ಲ, ಸೊಂಟದ ಕೆಳಗೆ ಮಾತ್ರ ಪ್ಯಾಂಟ್ ಇತ್ತು, ಮೇಲೆ ಶರ್ಟು, ಇನ್ನೇನು ಇರಲಿಲ್ಲ. ನನ್ನನ್ನು ಅಲ್ಲಿಗೆ ಹೋದ ಸಂದರ್ಭದಲ್ಲಿ ಸೈಮನ್ ಅನ್ನುವಂತಹ SIT ಅಧಿಕಾರಿ, ಮಂಜುನಾಥ್ ಗೌಡ ಅನ್ನುವಂತಹ SIT ಅಧಿಕಾರಿ, ಮಂಜುನಾಥ್ RJ ಅನ್ನುವರು ಮತ್ತು ಇನ್ನೊಬ್ಬರು ಜಿತೇಂದ್ರ ದಯಾಮ ಅನ್ನುವಂತಹ SIT ಅಧಿಕಾರಿಗಳು ನನ್ನನ್ನು ಕೆಟ್ಟ ಕೊಳಕ ಭಾಷೆಯಲ್ಲಿ ಬೈದರು, ಕೆಟ್ಟ ಕೊಳಕ ಭಾಷೆಯಲ್ಲಿ ಬೈದರು, ನನ್ನನ್ನು ಬೆದರಿಸಿದರು. ಆ ನಂತರ ನಾನು ಯಾವಾಗ ಅವರ ಬೆದರಿಕೆಗಳಿಗೆ, ಬೈಗುಳಗಳಿಗೆ ಬೆದರ್ಲಿಲ್ವೋ, ಹೆದರ್ಲಿಲ್ವೋ, ನನ್ನ ಮೇಲೆ ಅರಬೆತ್ತಲೆ ಇದ್ದಂತಹ ಚಿನ್ನಯ್ಯನ ಮೂಲಕ ಹಲ್ಲೆ ಮಾಡಿಸಿದ್ರು, ಹೊಡೆಸಿದ್ರು ನನಗೆ. ಆಗ್ಲೂ ಸಹ ನಾನು ಬಗ್ಲಿಲ್ಲ. ಚಿನ್ನಯ್ಯನ ಮೂಲಕ ಹೊಡೆಸಿ ನನ್ನಿಂದ ಸುಳ್ಳು ಹೇಳಿಕೆ ಪಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದ್ರು ಮತ್ತು ಬೆದರಿಕೆ ಹಾಕಿದ್ರು. ದೊಡ್ಡವರ ವಿರುದ್ಧ ನೀನು ನಿಂತ್ಕೊಳ್ತೀಯ, ದೊಡ್ಡವರ ವಿರುದ್ಧ ದೂರು ಕೊಡ್ತೀಯ, ಎಷ್ಟು ನಿನಗೆ ಧೈರ್ಯ ಅಂತ ನನ್ನ ಬೆದರಿಸಿದ್ರು ಅಂತ ಜಯಂತ್ ಟಿ ಈಗ ಗಂಭೀರವಾದ ಆರೋಪವನ್ನ ರಾಜ್ಯಪಾಲರ ಮೂಲಕ ಮಾಡಿದ್ದಾರೆ, ರಾಜ್ಯಪಾಲರಿಗೆ ಮಾಡಿದ್ದಾರೆ, ರಾಜ್ಯಪಾಲರಿಗೆ ಪತ್ರ ಕೊಟ್ಟಿದ್ದಾರೆ. ನನ್ನ ಕುಟುಂಬದವರನ್ನು ಸಹ ಬೆದರಿಸ್ತಿದ್ದಾರೆ ಅನ್ನುವಂಥ ಆರೋಪವನ್ನ ಅವರು ನೇರ ನೇರ ಮಾಡ್ತಿದ್ದಾರೆ, ನೇರ ನೇರ. ಇದೇ ವ್ಯಕ್ತಿಗಳು, ಈ ಮಂಜುನಾಥ್ ಗೌಡ ಅನ್ನುವಂತಹ ವ್ಯಕ್ತಿಯ ವಿರುದ್ಧ ಮಾತ್ರ ನಿರಂತರವಾಗಿ ಕೇಳಿ ಬರ್ತಾನೆ ಇದೆ, ನಿರಂತರವಾಗಿ. ಚಿಕ್ಕ ಕೆಂಪಮ್ಮ ಅಂತ ಒಬ್ರು ಬಂದ್ರಲ್ಲ, ಮಂಡ್ಯದ ಮಹಿಳೆ, ಸೌಜನ್ಯ ಅಪಹರಣವನ್ನ ನೋಡಿದ್ದೀನಿ, ನಾನೇ ಸಾಕ್ಷಿ ಅಂತ ಹೇಳಿದ್ದು, ಅವರು ಸಹ ದೂರು ಕೊಟ್ಟಿದ್ರು ನನ್ನನ್ನು ಮಂಜುನಾಥ್ ಗೌಡ ಮತ್ತು ಇನ್ನೊಂದಷ್ಟು ಅಧಿಕಾರಿ, ಇನ್ನೊಬ್ಬರು ಅಧಿಕಾರಿಗಳು ಬೆದರಿಕೆ ಧ್ವನಿಯಲ್ಲಿ ಹೆದರಿಸಿದ್ರು, ಗದರಿದ್ರು, ಬೈದ್ರು.
ಬಲವಂತಕ್ಕೆ ನನ್ನನ್ನು ಓದದೇನೆ ಸ್ಟೇಟ್ಮೆಂಟ್ಗೆ ಸಿಗ್ನೇಚರ್ ಹಾಕಿಸ್ಕೊಂಡ್ರು, ಸರಿಯಾಗಿ ಊಟ ನೀರು ಕೊಡ್ಲಿಲ್ಲ, ಗಂಟೆಗಟ್ಟಲೆ ಕೂರಿಸ್ಕೊಂಡು ವಿಚಾರಣೆ ಹೆಸರಲ್ಲಿ ಟಾರ್ಚರ್ ಕೊಟ್ಟರು. ಅದೇ ಮಂಜುನಾಥ್ ಗೌಡ. ಚಿನ್ನಯ್ಯ ಆರಂಭದಲ್ಲೇ ಹೇಳಿದ್ದ, ದೂರು ಕೊಟ್ಟಿದ್ದ, ನನ್ನ ಮೇಲೆ ಒತ್ತಡ ಹಾಕ್ತಿದ್ದಾರೆ ಮಂಜುನಾಥ್ ಗೌಡ ದೂರು ಹಿಂಪಡೆಯೋದಕ್ಕೆ, ಬೆದರಿಕೆ ಹಾಕ್ತಿದ್ದಾರೆ. ಅದೇ ಮಂಜುನಾಥ್ ಗೌಡ. ಈಗ ಮಂಜುನಾಥ್ ಗೌಡ SIT-ಯಲ್ಲಿಲ್ಲ, ಟ್ರಾನ್ಸ್ಫರ್ ಆಗಿದೆ ಅಂತ. ಬಟ್ ಟ್ರಾನ್ಸ್ಫರ್ ಶಿಕ್ಷೆ ಅಲ್ಲ, ಅದು ಪ್ರಮೋಷನ್ ಅಂತೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು ನೀವು. ಇಷ್ಟೆಲ್ಲ ಆರೋಪ ಇರುವಂತಹ ಒಬ್ಬ ಇನ್ಸ್ಪೆಕ್ಟರ್ಗೆ ಪ್ರಮೋಷನ್ ಕೊಟ್ಟು ಕಳಿಸಲಾಗಿದೆ ಅಂದ್ರೆ ಈ ರಾಜ್ಯ ಸರ್ಕಾರದ ಉದ್ದೇಶ ಏನು, SITನ ಯಾವ ರೀತಿ ನೋಡ್ಕೊಳ್ತಿದೆ ಅಂತ. ಅದರ ಜೊತೆಗೆ ಜಯಂತ್ ಟಿ ಹೇಳ್ತಾರೆ, ನಾನು ನನ್ನ ಮೇಲೆ ಹಲ್ಲೆ ಆದ ನಂತರ ಉಜಿರೆಯಲ್ಲಿರುವಂತಹ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡ್ಕೊಂಡಿದ್ದೇನೆ. ಆ ಚಿಕಿತ್ಸೆ ಪಡ್ಕೊಳ್ಳೋ ಸಂದರ್ಭದಲ್ಲಿ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ನನ್ನ ಮೇಲೆ ಹಲ್ಲೆ ಆಯ್ತು, ಚಿನ್ನಯ್ಯನನ್ನು ಬಳಸ್ಕೊಂಡು SIT ಅಧಿಕಾರಿಗಳು ಹಲ್ಲೆ ಮಾಡಿಸಿದ್ರು ಅಂತ. ಅದನ್ನು ಸಹ ಸ್ಪಷ್ಟವಾಗಿ ಹೇಳ್ತಾರೆ. ಸೊ SIT ಅಧಿಕಾರಿಗಳು ಯಾವ ರೀತಿ ನಡ್ಕೊಳ್ತಿದ್ದಾರೆ, ಯಾರ ಪರ ಇದ್ದಾರೆ ಅನ್ನೋದಕ್ಕೆ ಈ ಎಲ್ಲ ಘಟನೆಗಳು ಸಹ ಮತ್ತೊಂದು ಸುತ್ತಿನ ಅನುಮಾನಗಳಿಗೆ ಅವಕಾಶ ಮಾಡಿಕೊಡುತ್ತೆ. ದೊಡ್ಡ ಮಟ್ಟದಲ್ಲಿ 15-20 ದಿನಗಳ ಹಿಂದೆ ಈ ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ರು, ಅಕ್ಟೋಬರ್ 31ನೇ ತಾರೀಕಿಗೆ SIT ತಮ್ಮ ಅಂತಿಮ ವರದಿಯನ್ನ ಕೊಡುತ್ತೆ, ನಾವು ಕೇಳಿದೀವಿ, ಅವರು ಕೊಟ್ಟೆ ಕೊಡ್ತಾರೆ, 2 ದಿನ ಆ ಕಡೆ ಈ ಕಡೆ ಆಗ್ಬೋದು ಹೆಚ್ಚು ಅಂದ್ರೆ ಅಂತ ಹೇಳಿದ್ರು. ಈಗ ನವೆಂಬರ್ 15 ಇವತ್ತು 15 ದಿನ ಕಳೆದೋಯ್ತು, ಎಲ್ಲಿ ವರದಿ, ಏನ್ ನಡೀತಿದೆ, ಇದೆಲ್ಲವೂ ಸಹ ನೀವು ಗಮನ ಇಟ್ಟು ನೋಡಬೇಕಾಗತ್ತೆ. Dharmasthala ವಿಚಾರದಲ್ಲಿ, Dharmasthala ದಲ್ಲಿ ಸಿಕ್ಕಿರುವಂತಹ ಅಷ್ಟೊಂದು ಹೆಣಗಳು, ಆಗಿರುವ ಅನುಮಾನಾಸ್ಪದ ಸಾವುಗಳು, ಅವುಗಳ ಕುರಿತಾಗಿ SIT ರಚನೆ ಆಗಿರೋದು ನಿಮಗೆ ಗೊತ್ತೇ ಇದೆ. ಆ SIT ನ್ಯಾಯವನ್ನ ಹೊರತೆಗೆಯೋದಕ್ಕೆ ಅಥವಾ ಸತ್ಯವನ್ನ ಹೊರತೆಗೆಯೋದಕ್ಕೆ, ನ್ಯಾಯದ ಪರ ನ್ಯಾಯ ಒದಗಿಸೋದಕ್ಕೆ ಕೆಲಸ ಮಾಡ್ತಿದ್ಯಾ, ಬೇರೆ ಏನಾದರೂ ಉದ್ದೇಶ ಕೆಲಸ ಮಾಡ್ತಿದ್ಯಾ, ಇದೆಲ್ಲವೂ ಅನುಮಾನಕ್ಕೆ ಇಂತಹ ಘಟನೆಗಳು ಸಾಕ್ಷಿಯಾಗ್ತವೆ. ಮತ್ತು ರಾಜ್ಯ ಸರ್ಕಾರದ ಹೇಳಿಕೆಗಳು, ಗೃಹ ಮಂತ್ರಿ ಹೇಳಿಕೆಗಳು, ಉಪಮುಖ್ಯಮಂತ್ರಿ ಹೇಳಿಕೆಗಳು ಯಾವತ್ತೂ ಸಹ ಸತ್ಯ ಹೊರಗಡೆ ಬರಬೇಕು, ನ್ಯಾಯ ಸಿಗಬೇಕು ಅಂತ ಇಲ್ವೇ ಇಲ್ಲ. ಯಾರದೋ ರಕ್ಷಣೆಗೆ ನಿಂತಂಗೆ ಅವ್ರು ಮಾತಾಡಿರೋದು, ಯಾರದೋ ರಕ್ಷಣೆಗೆ ನಿಂತಂಗೆ ಅವ್ರು ಮಾತಾಡಿರೋದು. ಸೊ ಇದಿಷ್ಟು SIT ಕುರಿತಾಗಿ ಈಗ ಬಂದಿರುವಂತಹ ಹೊಸ ಬೆಳವಣಿಗೆ. ಜಯಂತ್ ಟಿ ಹೋರಾಟಗಾರ, ಸೌಜನ್ಯ ಪರ ಹೋರಾಟಗಾರ ರಾಜ್ಯಪಾಲರಿಗೆ ದೂರು ಸಲ್ಲಿಸಿದ್ದಾರೆ. ನನ್ನ ಮೇಲೆ ಹಲ್ಲೆ ಆಗಿದೆ, ವಿಚಾರಣೆ ಸಂದರ್ಭದಲ್ಲಿ SIT ಅಧಿಕಾರಿಗಳೇ ಹಲ್ಲೆ ಮಾಡಿಸಿದ್ದಾರೆ, ನನಗೆ ಬೆದರಿಕೆಗಳಿದ್ದಾವೆ, ಈಗ ಹೈಕೋರ್ಟಿಂದ ಒಂದು ನಿರ್ದೇಶನ ಸಿಕ್ಕಿದೆಯಲ್ಲ, ಇವರ ಮೇಲೆ ದೌರ್ಜನ್ಯ ನಡೆಸೋ ಹಾಗಿಲ್ಲ ಅಂತ, ಹಾಗಾಗಿ ಧೈರ್ಯವಾಗಿ ಹೊರಗಡೆ ಬಂದು ಹೇಳ್ತಿದ್ದೀನಿ ಅಂತ ಅವರು ಹೇಳ್ಕೊಂಡಿದ್ದಾರೆ. ಸೊ ಮುಂದಿನ ಬೆಳವಣಿಗೆಗಳ ಬಗ್ಗೆ ಎಂದಿನಂತೆ ಅಪ್ಡೇಟ್ಗಳನ್ನು ಕೊಡ್ತಾನೆ ಹೋಗ್ತೀನಿ, ಬಂದಂಗೆ ಬಂದ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.